ವೀಕ್ಷಕರ ಒನ್ kannada news HAVERI, ನಾನು ಬೀರೇಶ್ ಪೂಜಾರ್. HAVERI ಜಿಲ್ಲೆಯ ರಾಣೆಬೆನ್ನೂರು ನಗರದಲ್ಲಿ ವಾಸುದೇವ್ ಪಾಸ್ತೆ ಎಂಬ ಮಧ್ಯ ವಯಸ್ಸಿನ ವ್ಯಕ್ತಿಯ ಉಪಚರಿಸುವ ಮನೆಯವರು, ಸ್ವಂತದವರು ಯಾರೂ ಇಲ್ಲದಿರುವುದರಿಂದ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿ ಅವನಿಗೆ ಔಷಧ ಉಪಚಾರ ಮಾಡುತ್ತಿರುವ ದೃಶ್ಯಾವಳಿಗಳಿವು. ನಮ್ಮ ರಾಣೆಬೆನ್ನೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಒಂದು ಔಷಧ ಉಪಚಾರ ಮಾಡುತ್ತಿರುವ ಸಿಬ್ಬಂದಿಗಳು ನೋಡ್ಬೋದು ವೀಕ್ಷಕರಲ್ಲಿ, ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇವೆ ಈಗ.
ನೀರ್ ಬೇಕಾ? ಸುಧಾರಿಸಿ. ನುಂಗ ನುಂಗ ಲಗು ಲಗು. ನಿಧಾನ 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 ಕುಡಿ. ನಿಧಾನ ಕುಡಿ, ನಿಧಾನ ಕುಡಿ. ನೀರು ಕೊಡ್ಲ್ಯಾ? ನೀರು ಕೊಡ್ಲ್ಯಾ? ನೀರು ಕೊಡ್ಲ್ಯಾ? ನೀರ ಬಸಣ್ಣ ಗಂಜಿ ಇನ್ನೊಟ್ಟು ಬೇಕಾ? ಹಾ, ಸುಧಾರಿಸಿ ಸುಧಾರಿಸಿ ಸ್ವಲ್ಪ. ನೀರು ಬೇಕಾ? ಸುಧಾರಿಸಿ. ನುಂಗ.
ಇದು ಈ ಕ್ಷಣದ ಸುದ್ದಿ. ತಕ್ಷಣ ಇಂಥ ತಾಜಾ ಸುದ್ದಿಗಳನ್ನು ತಾವು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ.